ಇವತ್ತ ಏನಾಯ್ತಂದ್ರಿ, ನಾನು ಸಾಯಂಕಾಲ home tour ಮಾಡ್ಬೇಕಂತ ಅನ್ಕೊಂಡಿದ್ದೆ. ಮತ್ತು ಸ್ನೇಹ ಪಿಲ್ಲೊಂದು ಹೋಮ್ವರ್ಕ್ ಬಂದಿತ್ರಿ, ಸ್ನೇಹ ಏನೋ ಸಾಲಿಂದ ಬಂದಿರಂಗಿಲ್ಲ. ಮತ್ತು ಇಬ್ಬರು ಒಮ್ಮೆ ಅಂತಂದ್ರೆ ಇಬ್ರಿಗೂ ಟೈಮ್ ಕೊಡೋಕ್ಕಾಗಲ್ಲ ನನಗಂತೇಳಿ ಮೊದ್ಲು ಒಂದು ಸ್ವಲ್ಪ ಐತ್ರಿ ಇವತ್ತು ಹೋಮ್ವರ್ಕ, ಅದನ್ನ ಮಾಡಿಸಿ ಆಮೇಲೆ home tour ಮಾಡ್ಬೇಕಂತ ಅನ್ಕೊಂಡಿನ್ರಿ. ಕೆಟ್ಟ ಜೀವ ತಿಂದಿನ್ರಿ ಪಿಲ್ಲೆ ಅಂದ್ರೂ. ಸ್ವಲ್ಪ ಈಸಿ ಇರ್ತದಂದ್ರೂ ಅವ್ರಿಗೆ ಅದು ಟಫ್ನೇ ಇರ್ತೈತಿ. ಕಂಡಪಟ್ಟಿ ಟೈಮ್ ತಗೊಂಡ ನನಗೂ ಒಂಥರ ಸುಸ್ತದಂಗೆ ಆಗ್ಬಿಡ್ತು. ಹಿಂಗಾಗಿ ಸ್ವಲ್ಪ ಕವಿತಾ ಮಮ್ಮಿ ನಾವು ಮಾತಾಡ್ಕೊಂತ ಕುಂತ್ವಿ. ಸೊ ಹಾಗಾಗಿ ಲೇಟ್ ಆಗಿಬಿಡ್ತು. ಸೊ ಡೇದೊಳಗಂದ್ರೆ ಹೊತ್ತಿರತನ ಮಾಡ್ಬೇಕಂತ ಅನ್ಕೊಂಡೆ, ಲೇಟನ ಆಯ್ತು ರೀ. ಮಗಳು ಬಂದ ವಿಡಿಯೋ ಮಾಡಕ್ಕೆ ಹೆಲ್ಪ್ ಮಾಡ್ತಾ ಅಂತೇಳಿ ಇವಾಗ ನಮ್ಮ ಮನೆ ಹೋಮ್ ಟೂರನ್ನು ಮಾಡ್ತೀನಿ ನೋಡ್ರಿ. ಸ್ವಲ್ಪ ಬೇರೆ ಥರದ ಐಡಿಯಾ ಇತ್ತು ನನಗೆ ಮಾಡ್ಬೇಕಂತೇಳಿ. ಸುಮಾರು ದಿನ ಆಯಿತು, ನಿಮ್ಗೆಲ್ಲರಿಗೂ ಬೇಜಾರು ಮಾಡಿ ನಾನು, ಅದಕ್ಕೊಂದು ಕ್ಷಮೆ ಇರಲಿ. ನಾನು ಇಮಿಡಿಯೇಟ್ಲಿ ಇಲ್ಲಿ ಬಂದ್ಬಿಟ್ಟನೆ ಮಾಡಬೇಕಾಗಿತ್ತು. ನಾನು ಇನ್ನೂ ಸ್ವಲ್ಪ ಸಾಮಾನುಗಳು ಅರೇಂಜ್ಮೆಂಟ್ ಮಾಡ್ಕೊಳ್ಳೋದಿತ್ತು, ಟೈಮ್ ಸಾಲಿಲ್ಲ ನನಗೆ. ಪದೇ ಪದೇ ಹೆಲ್ತ್ ಅಪ್ಸೆಟ್ ಆಯಿತು, ನೋಡ್ತೀರಿ ಹೆಂಗಾಯಿತು ಏನಂತಂತೇಳಿ. ಹಾಗಾಗಿ ನಾನು ಮಾಡೋದಕ್ಕಾಗಲಿಲ್ಲ. ಬರ್ರಿ ಇವತ್ತು ನಮ್ಮ ಮನೆ home tour ಹೆಂಗೆ ಇದ್ದಂಗನೇ ಮಾಡಾಕತ್ತೀನಿ, ಏನೋ ಅದಕ್ಕೆ ಏನು ಅರೇಂಜ್ಮೆಂಟ್ ಅದು ಏನು ಮಾಡ್ಕೊಂಡಿಲ್ಲ. ಸೊ ಇದು ನಮ್ದು ಬಂದ್ರೆ ಸೆಕೆಂಡ್ ಫ್ಲೋರ್ ನೋಡ್ರಿ ಫ್ರೆಂಡ್ಸ್, ಸೆಕೆಂಡ್ ಫ್ಲೋರ್ ನಾವಿರುವಂಥದ್ದು ಅಪಾರ್ಟ್ಮೆಂಟ್. ಸೊ ಈ ಕಡೆ ಬಂದ್ರೆ ಇಲ್ಲಿ ಸ್ಟೆಪ್ಸ್ಗಳು ಅದಾವ್ರಿ. ಇದು ಸೆಕೆಂಡ್ ಫ್ಲೋರ. ಈ ಕಡೆ ಬಂದ್ರೆ ಸ್ಟೆಪ್ಸ್, ಇದು ಥರ್ಡ್ ಫ್ಲೋರಿಗೆ ಹೋಗೋದು. ಮತ್ತೆ ಈ ಕಡೆ ಬಂದ್ರೆ ನಮ್ಮ ಕವಿತಾ ಮಮ್ಮಿಯರ ಮನೆ ಐತ್ರಿ. ಅಂದ್ರೆ ನಮ್ದು ಹಿಂಗೆ ಅಪೋಸಿಟ್ ಇಲ್ಲ, ಕವಿತಾ ಮಮ್ಮಿಯರ ಮನೆ ಬಾಗ್ಲಿ ಇಲ್ಲಿ ಐತಿ, ನಮ್ಮ ಮನೆ ಬಾಗ್ಲಿ ಇಲ್ಲಿ ಐತಿ, ಹಿಂಗೆ ಕ್ರಾಸ್ ಅದಾವ್ರಿ. ಸೊ ಸ್ವಲ್ಪ ನಮ್ಗೆ ಸ್ಪೇಸಿಯಸ್ ಆಗಿ ಇಲ್ಲಿ ಜಾಗ ಸಿಗ್ತೈತಿ. ಇಲ್ಲಿ ಎದುರುಗಡೆ ಐದು ಫೂಟ ಜಾಗ ಐತಿ ನೋಡ್ರಿ. ಮತ್ತೆ ಈ ಕಡೆಗೆ ಬಂದ್ರ ಇಲ್ಲಿ ಒಂಚೂರು ಈ ತರ ವಿಂಡೋ ತರ ಐತಿ, ವೆಂಟಿಲೇಷನ್ ಆಡೋ ಸಂಬಂಧ ಬಿಟ್ಟಿದ್ದಾರೆ. ಮತ್ತೆ ಈ ಕಡೆಗೆ ಬಂದ್ರ ನೋಡ್ರಿ ಫ್ರೆಂಡ್ಸ, ಹೊರ್ಗಿಂದ ಔಟ್ ತೋರ್ಸ್ತಾ ಇರ್ತೀನಿ. ಇಲ್ಲಿ ಅಪೋಸಿಟ್ ಎರಡು ಮನೆಗಳು ಇದಾವ ನೋಡ್ರಿ. ಇದು ನಮ್ಮ ಐದ್ನ ಅವ್ರದೇ ಮನೆ ಆಗೈತ್ರಿ, ಇದು ನಮ್ಮ ಐದ್ನ ಅವ್ರದ ಮನೆ ಆಗುತ್ತ. ಮನೆ ಮನೆ ಆಗುತ್ತಲ್ಲ, ಮೈದ್ನವ್ರ ಆಗ್ಬೇಕು ಅವ್ರ ಮನೆ. ಈ ಕಡೆ ಬಂದ್ರೆ ಲಿಫ್ಟ್. ಸೊ ಲಿಫ್ಟಿಗೆ ನಮ್ಗೆ ಒಂಚೂರು ಗ್ಯಾಪ್ ಐತ್ರಿ, ಡಿಸ್ಟೆನ್ಸ್ ಐತಿ. ಸೊ ಈ ತರ ಐತಿ ನೋಡ್ರಿ. ಈ ಕಡೆ ಒಂದು ಈ ಕಡೆ ಒಂದು ಕಾಮನ್ ಲೈಟ್ ಬರ್ತದ. ಸೊ ನಮ್ದು ಅಧಿಕಾರ ಅನ್ನೋದು, ನಮ್ದು ಸ್ವಂತ ಅನ್ನೋದು ಹೊಸ್ಲಿ ಒಳಗೈತಿ. ಸೊ ಬರ್ರಿ, ನಿಮ್ಮೆಲ್ಲರಿಗೂ welcome ಮಾಡಕತ್ತೀನಿ ನಮ್ಮ ಸ್ವೀಟ್ ಹೋಮ್ಗೆ. ನಮ್ಮ ಕನಸಿನ ಮನೆ ಆ ಹೆಂಗೈತಿ ಅಂತೇಳಿ ನಿಮ್ಗೆ ತೋರಿಸ್ತೀನಿ ಅಂತ. ಕಮ್ ಫಸ್ಟ್ ಎಂಟ್ರಿನೇ ಬಂದ್ರೆ ನಿಮ್ಗೆ ನೋಡಕ್ ಸಿಗುವಂಥದ್ದು ಹಾಲ್ ನೋಡ್ರಿ. ಈ ತರ ಸ್ವಲ್ಪ ವಿಶಾಲವಾಗಿ ಹಾಲ್ ಐತಿ ನಮ್ದು. ಇರೋ ಪ್ಲಾಟ್ನೊಳಗನೆ ನಮ್ ಹಾಲ್ ದೊಡ್ಡದೈತೆ ಅಂತ ಎಲ್ರು ಹೇಳ್ತಾರ, ನಿಜಾನು ಕೂಡ ಐತಿ ನೋಡ್ರಿ. ಸೊ ಈ ತರ ನಮ್ಗಂದ್ರೆ ಇದು ನಮ್ ಜಾಗ ಒಂದೇ ಲೆವೆಲ್ ಇರ್ಲಿಲ್ಲ ಫ್ರೆಂಡ್ಸ್, ಇದು ಸ್ವಲ್ಪ ಹಿಂದೆ ಮುಂದೆ ಇದು ನೋಡ್ರಿ. ಹಂಗಾಗಿ ಆ ಜಾಗಕ್ಕೆ ತಕ್ಕಂಗ ಇದು ಬಂದಿದಾವ. ಸೊ ಇದು ಬಂದ್ರ ಹಾಲ್ ನೋಡ್ರಿ. ತೋರ್ಸ್. ನಾನು ಆಕ್ಚುಲಿ ಇಲ್ಲಿ ಎಲ್ ಸೈಜ್ ಸೋಫಾ ತಗೋಬೇಕಂತ ಅನ್ಕೊಂಡಿನ್ರಿ. ನಾವು ಎಲ್ ಸೈಜ್ ನೋಡಕ್ ಹೋದ್ರ ಕಾಸ್ಟ್ಲಿ ಭಾಳ ಅದಾವ್ರಿ, ಮೂವತ್ ಸಾವಿರ ಮೇಲ್ಗಡೆ ಅದಾವು. ಸೊ ಎರಡು ಕುರ್ಚಿ ಒಂದು ತ್ರೀ ಸೀಟರ್ ಬರ್ತೈತಿ. ಅದ್ ಯಾಕೋ ನನ್ಗೂ ಲೈಕ್ ಆಗ್ಲಿಲ್ಲ, ಯಜಮಾನ್ರು ಬ್ಯಾಡ ಅಂತಂದ್ರು. ಮಮ್ಮಿ ಕೊಟ್ಟ ದುಡ್ನ್ಯಾಗ ನೋಡ್ಬೇಕಂತ ರಾಗೆಲ್ಲ ಆಲ್ಮೋಸ್ಟ್ ಟಿವಿ ತೊಗೊಂಡ್ಬಿಟ್ಟಿವಿ. ಸೋಫಾದ ಐಡಿಯಾ ಸದ್ಯಕ್ಕಂತೂ ಇಲ್ಲ, ಬಜೆಟ್ ನಮ್ಗೆ ಅಷ್ಟು ಇಲ್ಲ, ಹಾಗಾಗಿ ಅದೇ ನಾನು ತಲೆಗೆ ಸದ್ಯಕ್ಕೆ ಕೆಡ್ಸೋಣಲ್ರಿ. ಸೊ ಅದನ್ನು ಕೂಡ ಹೆಂಗೆ ಫರ್ನಿಚರ್ ನನ್ನ ಅಮೌಂಟ್ನ ಪೇ ಯೂಟ್ಯೂಬ್ ಪೇಮೆಂಟ್ನ ಮಾಡ್ಕೊಂಡಿನಿ, ಅದೇ ಥರ ಮಾಡ್ಕೋಬೇಕನ್ನೋದು ಐತಿ. ನೋಡೋಣ, ದೇವ್ರ ಆಶೀರ್ವಾದ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದ್ರೆ ಅದು ಕೂಡ ಆಗುತ್ತೆ ಅಂತ ಅನ್ಕೋತೀನಿ. ಅಲ್ಲೊಂದು ಮಷಿನ್ ಇಟ್ಟಿ ನೋಡ್ರಿ ಫ್ರೆಂಡ್ಸ. ಅಲ್ಲೊಂದು ಸ್ವಲ್ಪ ಪರ್ಕರದೆಲ್ಲ ಕೊಟ್ಟಾರ ಹಿಂಗೆ ಸ್ಟಿಚ್ ಮಾಡಕ್ಕೆ. ಈಗ ನಂದು ಹೆಲ್ತ್ ಅಪ್ಸೆಟ್ ಅಂದ್ರೆ ಹೊಟ್ಟೆ ನೋವು ಜಾಸ್ತಿ ಐತಿ ನನಗೆ, ಹಾಗಾಗಿ ನಾನು ಸ್ವಲ್ಪ ವೇಟ್ ಇರುವಂಥದ್ದು ಈ ಥರ ಮಷಿನ್ ತುಳಿಯೋದು ಕೆಲಸ ಈ ಸದ್ಯಕ್ಕೆ ಮಾಡಂಗಿಲ್ಲ, ಹಂಗಾಗಿ ಹಂಗೆ ಪೆಂಡಿಂಗ್ ಇಟ್ಟಿನಿ. ಸೊ ನೆಪ್ ಇದು ಒಲೆ ಅದಾವ ರೀ, ಡೋರ್ ಮ್ಯಾಟ್ ಒಲೆ ಅದಾವ ಕವಿತಾ ಮಮ್ಮಿಯವ್ರ, ಅದನ್ನು ಪಿಸ್ಬೇಕಾಗಿಟ್ರೆ ಹಂಗೆ ಇಟ್ಟೀನಿ. ಇವು ಎರಡು ಚೇರ್ ಇವು ನಮ್ಮವ. ಸೊ ಈ ಕಡೆಗೆ ಇಟ್ಟಿನಿ. ಇಲ್ಲಿ ನಂದು ಟ್ರೈಪಾಡ್ ಇಡ್ತೀನಿ ರೀ ಫ್ರೆಂಡ್ಸ್, ಇಲ್ಲಿ ಟ್ರೈಪಾಡ್ ಐತಿ. ಈ ಈ ಕಡೆಗೆ ಬಂದ್ರೆ ಇದು ನೋಡಿ ದೊಡ್ಡ ವಿಂಡೋ ಬರ್ತೈತಿ ಇಲ್ಲಿ. ಈ ಸೈಡ್ ಬಂದ್ರ ದೊಡ್ಡ ವಿಂಡೋ ಐತ್ರಿ ಇಲ್ಲಿ. ಈ ಥರ ಸ್ಲೈಡಿಂಗ್ ಕಿಟಕಿಗೆ ಸ್ಲೈಡಿಂಗ್ ಅದು ಆಲ್ಮೋಸ್ಟ್ ಎಲ್ಲ ಇದು ತೆಗಿಯಂಗೆ ಇಲ್ರಿ ಫ್ರೆಂಡ್ಸ್. ನಾನು ಆಲ್ಮೋಸ್ಟ್ ಗ್ಯಾಲರಿ ಕುಂಡಿರ್ತೀನಿ, ಕಿಚನ್ದಾಗ ಇರ್ತೀನಿ, ಹಾಗಾಗಿ ಇದು ನನಗೆ ಜಾಸ್ತಿ ಇದನ್ನೇ ಆಗಂಗಿಲ್ಲ. ಸುಮ್ಮನೆ ನಿಮ್ಗೆ ತೋರಿಸೋ ಸಂಬಂಧ ಇದು ಮಾಡ್ದಷ್ಟೇ. ಕರ್ಟನ್ ರೀ ನಮ್ಮ ತಂಗಿ ನನಗೆ ಗಿಫ್ಟ್ ಕೊಟ್ಟಿರುವಂಥದ್ದು. ಯಾಕೆ ಬರುವಂಥದ್ದು ಇದು. ಹಾಂ, ಅದಾದ್ಮೇಲೆ ಬರ್ರಿ, ಇದಂತೂ ನಮ್ಮ ಟಿವಿ ಯೂನಿಟ್ ಫರ್ನಿಚರ್ ಎಲ್ಲ ನೀವು ನೋಡಿರ್ತೀರಿ. ಈ ಕಡೆ ಒಂದು, ಆ ಕಡೆ ಒಂದು, ಎರಡು ಅದು ದೂರ
ಲೈಟ್ ದಾಖೋ, ಲೈಟ್ ಲೈಟ್ ಲೈಟ್.
ಮಾಡಿಸ್ಕೊಂಡಿನ್ರಿ, ಬಟ್ ಇದು ಜಾಸ್ತಿ ಏನು ಯೂಸ್ ಮಾಡಕತ್ತಿಲ್ಲ, ಹಚ್ಚೋದು ಕಡಿಮೆನೆ ನೋಡ್ರಿ. ಈ ತರ ಲೈಟಿಂಗ್ ಸಿಸ್ಟಮ್ ಮಾಡ್ಕೊಂಡಿನಿ. ಇರೋದ್ರೊಳಗನೆ ಏನು ಇಲ್ಲ ಅನ್ನೋದಕ್ಕಿಂತ ಇರೋದ್ರೊಳಗನೆ ಚಂದ ಮಾಡ್ಕೊಂಡಿವಿ ಅಂತ ಹೇಳ್ಬೋದು, ಕಡಿಮೆ ಬಜೆಟ್ನೊಳಗ. ನಮ್ಮ ಕೈತಾ ಮಮ್ಮಿಯವರು ನಾವು ಸೇರಿ ಮಾಡ್ಕೊಂಡಿವಿ, ಒಬ್ರಿಗೊಬ್ರು ಅತ್ತೆ ಸೊಸೆ ತಲೆ ಓಡಿಸಿ. ಸೊ ನಮ್ಮ ಅವ್ರದ್ದು ಇದ್ರೊಳಗೆ ಏನಿಲ್ಲ, ನಮ್ಮ ಯಜಮಾನ್ರದ್ದು ಐಡಿಯಾ ಏನಿಲ್ಲ, ಇಬ್ರು ಅತ್ತೆ ಸೊಸೆದ ನೋಡ್ರಿ. ಮತ್ತೆ ಇದು ಟಿವಿ ರೀ. ಈ ಟಿವಿ ಏನೈತಿ ನಮ್ಮ ಮಮ್ಮಿ ನಮ್ಗ ಗಿಫ್ಟ್ ಕೊಡ್ಸಿದಾರ ನೋಡ್ರಿ. ಹೇಳಿ ನಿಮ್ಗ ಟಿವಿ ಬಗ್ಗೆ ವಿಡಿಯೋ ಮಾಡೀನಿ. ಸೊ ಈ ತರ ಐತಿ. ಇದೇನೈತಿ ನೋಡ್ರಿ, ನಮ್ಮ ಬಿಜಾಪುರದ ನಮ್ ಗಂಗೋಕ ಅಂತದಾರಲ್ಲ, ಅವ್ರ ಮನೆ ಓಪನಿಂಗ್ ಹೋದಾಗ ನಮ್ಗ ಸನ್ಮಾನ ಮಾಡಿ ಇದೊಂದು ನೆನಪಿನ ಕಾಣಿಕೆ ಕೊಟ್ಟಿದಾರ. ಬಾ, ಈ ಸೈಡ್ ಬಂದ್ರೆ ಇದೊಂದು ಒಂದು ನಾಲ್ಕು ಫುಟ್ನಷ್ಟು ಇಲ್ಲಿ ಜಾಗ ಐತ್ರಿ ಫ್ರೆಂಡ್ಸ್. ಇದು ನೋಡಿದ್ರೆ ಇದು ಬಾತ್ರೂಮ್ ನೋಡ್ರಿ. ಈ ಕಡೆ ಬಂದ್ರೆ ಇದು ಬಾತ್ರೂಮ್ ನೋಡ್ರಿ. ಆಕ್ಚುಲಿ ಈ ತರ ನನಗ ಕಲರ್ ಇಷ್ಟ ಆಗಿಲ್ರಿ, ವೈಟ್ ಕಲರ್ ಹಾಕ್ಸ್ಕೋಬೇಕಂತ ಅನ್ಕೊಂಡಿದ್ದೆ, ಅದು ನಾವ್ ಇಲ್ಲದೆ ಇರೋತ್ನಾಗ ಹಾಕ್ಬಿಟ್ರೆ. ಹಂಗಾಗಿ ಇದು ಕೂಡ ಎಷ್ಟೈತಿ ನೋಡ್ರಿ, ಒಂದ್ ಎರಡ್ ಮೂರ್ ನಾಲ್ಕು ನಾಲ್ಕು by six by four size ಐತ್ರಿ ಇದು. ಸಿಂಗ್ ಇದು ಹ್ಯಾಂಡ್ ವಾಶ್ ಇಲ್ಲಿ ಮೂಲೆ ಬಂದೈತ್ರಿ. ಸೊ ಈ ಕಡೆಗೆ ಬಂದ್ರೆ ಇಲ್ಲೊಂದು ಪಾಯಿಂಟ್ ಕೊಟ್ರ ಲೈಟ್ ಅದೆಲ್ಲ ಆಫ್ ಆನ್ ಮಾಡೋದಕ್ಕೆ ಬಾತ್ರೂಮ್ದು. ಈ ಕಡೆಗೆ ಬಂದ್ರ ಕಿಚನ್. ನಮ್ಮ ಹೆಣ್ಮಕ್ಳಿಗೆ ಬಹಳ ಹತ್ತಿರ ಆದಂತ ಏನಪ್ಪಾ ಅಂತಂದ್ರ ಅದು ಕಿಚನ್ ಏರಿಯಾ ನೋಡ್ರಿ. ಕಿಚನ್ ಏರಿಯಾ ಅಂತಂದ್ರೆ ಈ ತರ ಐತಿ.
ನೋಡ್ರಿ ನನ್ನ ಕನಸಿನ ಮನೆಯ ಕಿಚನ್ ನೋಡ್ರಿ. ನನಗೆ ಹೆಂಗ್ ಬೇಕೋ ಹಂಗೆ ಮಾಡಿಸ್ಕೊಂಡಿನಿ. ಆ ಕಡೆಗೆ ನೋಡ್ರಿ ಕಲ್ಲಿನ ಕಡಪಗಳು ಮಾಡಿಸ್ಕೊಂಡಿನ್ರಿ ಫ್ರೆಂಡ್ಸ. ಇಲ್ಲಿ ಗ್ರಾನೈಟ್ ಅಲ್ರಿ ಇದು, ಕಡಪ ಅಂತಾರಲ್ಲ, ಆ ಕಡಪಲ್ಲೇ ಈ ಕಡೊಂದು ಇಲ್ಲೊಂದು ಮಾಡ್ಕೊಂಡಿದೀನಿ. ಅಲ್ಲಿ ಅಲ್ಲಿ ಮಾಡ್ಕೋಬೇಕು ಅನ್ನೋದಿತ್ತು ನನಗ. ಅಂದ್ರೆ ಏನಾಯ್ತು, ಅಲ್ಲಿ ಸಪೋರ್ಟ್ ಇಲ್ಲ ಅಂತಂದ್ರಿ ಅವ್ರು. ಸಪೋರ್ಟ್ ಬೇಕಂದ್ರ ಮತ್ತೆ ಅಲ್ಲಿ ಜಗಲಿ ಮೂಲಿಲಿಂದ ತಗೋಬೇಕಾಗತ್ತಂದ್ರು, ಮತ್ ಬ್ಯಾಡ ಅಂತೇಳಿ ಮತ್ತೆ ಈ ಕಡೆ ಇಲ್ಲಿ ಕಾರ್ನರ್ ಇಲ್ಲಿ ನೋಡ್ರಿ, ಈ ಕಾರ್ನರ್ ಮೂಲಿಗೆ ಸಪೋರ್ಟ್ ಸಿಗುತ್ತಂತೇಳಿ ಇವೆರಡು ಮಾಡ್ಕೊಂಡಿನಿ. ಇಷ್ಟೇ ಅದಾವ್ರಿ ನಾನು, ಜಾಸ್ತಿ ಡಬ್ಬಿಗಳು ಏನಿಲ್ಲ. ಇವು ಸ್ಟೀಲಿನ ಮೊದಲು ತೆಗೆದಿಟ್ಟಿದ್ನೆ ಒಂದ್ರೊಳಗೆ ಒಂದ್ ಹಾಕಿ. ಸೊ ಈಗ ಜಾಗನೂ ಐತಿ, ಇವೆಲ್ಲ ಖಾಲಿ ಅದಾವ್ರಿ, ಜಾಸ್ತಿ ಇದ್ರೊಳಗೆ ಏನು ತುಂಬಿಟ್ಟಿಲ್ಲ. ನಾವು ಈ ಸರಿ ಕಿರಾಣಿ ಮಾಲ ತಂದಾರಿ ಈಗ ಯಜಮಾನ್ರು ಆಲ್ಮೋಸ್ಟ್ ಎಲ್ಲ ತೋರಿಸ್ತೀನಿ ನಿಮ್ಗೆ. ನೀವ್ ನೋಡಿರ್ಬೋದು ನೀವು ಫರ್ನಿಚರ್ ತರಾಗಿತ್ತ. ಇಲ್ಲಿ ಮ್ಯಾಗಿಂದು ಪ್ಲಾಸ್ಟಿಕ್ ಡಬ್ಬಿ ಇಟ್ಟೀನಿ, ಸಣ್ಣ ಸಣ್ಣ ಒಂದೇ ಲೆವೆಲ್ ಅದಾವ ಅಂತೇಳಿ. ಅವು ಎರಡು ಒಂದೇ ಲೆವೆಲ್ ಅದಾವ, ಅದು ಕೂಡ ಒಂದೇ ಕಲರ್ ಐತೆ ಅಂತ ಇಟ್ಟಿನಿ. ಆ ಕಡೆ ಒಂದೆರಡು ಜರ್ಮನಿ ಇಟ್ಟಿನಿ. ಫ್ರಿಜ್ ಮ್ಯಾಗ ಸ್ವಲ್ಪ ನಿಮ್ ಎಷ್ಟೇ ಕಾಣಿಸ್ತಿರ್ಬೋದ, ಸ್ವಲ್ಪ ತಂಗೋಡ್ ರೊಟ್ಟಿ ಅವೆಲ್ಲ ಅದು ಆ ಕಡೆ ಇಟ್ಟಿನಿ, ಸ್ವಲ್ಪ ಹಾಕ್ಲಿಕ್ಕೆ ಕೊಟ್ರೆ ಆಯ್ತು ಅಂತೇಳಿ ಅನ್ಕೊಂಡಿನಿ. ನಿಮ್ಗೆ ಒಬ್ಬ ಮಾತಾಡ್ ಏನಿಷ್ಟ ಮಾತಾಡಿದ್ರೆ ಸ್ವಲ್ಪ ಹೊಟ್ಟಿ ಇಲ್ಲಿ ನೋವದಂಗ ಆಕತೈತಿ ನೋಡ್ರಿ ನನಗೆ. ಫ್ರಿಜ್ಜಿನ ಮ್ಯಾಗ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಸಾಮಾನು ಕೂತವ್ರು, ಇನ್ನ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೋಬೇಕು ನಾನು. ಸೊ ಆ ಕಡೆ ಬಂದ್ರ ಅಲ್ಲೆಲ್ಲ ಜವಾರಿ ಐತಿ ನೋಡ್ರಿ, ಚಂದಾಗತ್ತೆ ಯಾಮು. ಆ ಕಡೆ ಒಂದು ಪುಟ್ಟಿ ಅವೆಲ್ಲ ಯೂಸ್ ಆಗದೆ ಇರುವಂಥದ್ದು ಈ ಕಡೆಗೆ ಇಟ್ಟಿನಿ. ಈ ಜಗಲಿ ಮ್ಯಾಗ ಭಾರ ಬೀಳ್ಬಾರ್ದು ಅಂತಾರೆ, ಹಂಗಾಗಿ ಅಲ್ಲಿ ಏನು ಹೆಚ್ಚಿಗೆ ಸಾಮಾನು ಇಡಕ್ ಹೋಗಿಲ್ಲ. ಇಲ್ಲಿ ಈ ತರ ನೋಡ್ರಿ ಇಷ್ಟೇ ಜರ್ಮನ್ ಡಬ್ಬಿಗಳು, ಅದ್ರಾಗ ಒಂದ್ರಾಗ ಒಂದೊಂದ್ ಎರಡ್ ಮೂರು ಇಟ್ಟಿರ್ಬೋದು ಅಷ್ಟೇ. ಆಮೇಲೆ ಈ ಕಡೆ ಬಂದ್ರೆ ಜಗಲಿ ನೋಡ್ರಿ. ನಮ್ಮ ಮನೆ ದೇವರು ಸೊಲ್ಲಾಪುರ ಸಿದ್ದರಾಮೇಶ್ವರ ಅವರು, ನಮ್ಮ ಆರಾಧ್ಯ ದೇವರು ತುಳಜಾಪುರ ಅಂಬಾಭವಾನಿ. ಈ ನಾನು ಪೂಜೆ ಮಾಡುವಂಥದ್ದು ಎಲ್ಲರನ್ನು ಕೂಡ ನಾನು ರಾಯರ ಹತ್ರನೇ ಕಾಣಕತ್ತೀನಿ. ರಾಯರ್ ನೋಡ್ರಿ ಅಲ್ಲಿ ಎಷ್ಟು ಹತ್ತಿನ ಜಾಗದಾಗ ಕುಂತಿದ್ರು, ಇಲ್ಲ ಆರಾಮ್ಸಿರಿ ಕುಂತಿದಾರ ನಮ್ಮ ಮನೆಯೊಳಗ. ಒಂಥರ ನಮ್ಮ ಜಗಲಿ ಐತ್ರಿ. ಇಲ್ಲಿನ ಇಲ್ಲಿ ಎರಡು ವಿಂಡೋ ಬಂದಿದಾವ ನೋಡ್ರಿ ಫ್ರೆಂಡ್ಸ್, ಈ ಕಡೆಗೊಂದು ಈ ಕಡೆಗೊಂದು. ಗಾಳಿ ಬೆಳಕಿಗಂತೂ ಏನು ಕೊರತೆ ಇಲ್ಲ ನೋಡ್ರಿ ಫ್ರೆಂಡ್ಸ್. ನೈಟ್ ಅಷ್ಟೇ ನಾವು ಪ್ಯಾನ ಇದು ಸಾರಿ ಲೈಟ್ ಹಚ್ಕೋಬಹುದು. ಆರು ಏಳು ಗಂಟೆವರೆಗೂ, ಒಮ್ಮೊಮ್ಮೆ ಏಳು ಗಂಟೆವರೆಗೂ ಕತ್ಲಾಗಲ್ಲ, ಅಲ್ಲಿವರೆಗೂ ಗಾಳಿ ಬೆಳಕಿದ್ದೇ ಇರ್ತೈತಿ. ಸೊ ಇಲ್ಲಿ ನೋಡ್ರಿ ನಾನು ಇದೇನ್ ಜ ಪರ್ದೆ ತರ ಐತಲ್ಲ, Hmm No open ತೆಗೆಯಲ್ಲ, ಅದು ತೋರ್ಸಾತೀನಿ ವಿಡಿಯೋದೊಳಗೆ.
No open. No open. Yes.
ಏನ್ ಮಾಡಿರ್ತೀನ, ಇದಿಷ್ಟೇ ಜಾಳಿ ಏನೈತಿ ನೋಡ್ರಿ, ಇದು ತೆಗೆದಿರ್ತೀನಿ. ಸ್ವಲ್ಪ ಗಾಳಿ ಅದು ಬೇಕ್ರಿ, ಇಲ್ಲಿ ಸ್ಮೆಲ್ ಬಂದಾಗ ಆಗ್ತದ ಕಿಚನ್. ಸೊ ಇದನ್ನ ಫುಲ್ ಪ್ಯಾಕ್ ಮಾಡಿದ್ರೆ ಪ್ಯಾಕ್ ಆಗ್ತೈತ್ರಿ. ಇದು ಫುಲ್ ಪ್ಯಾಕ್ ಮಾಡಿರ್ತೀವಿ, ಗಾಳಿ ಹೆಚ್ಚಿಗೆ ಬರ್ತೈತಿ ಇಲ್ಲಿ, ಯಾಕಂದ್ರೆ ಗ್ಯಾಸ್ ಹಚ್ಚಿರ್ತೀವಲ್ಲ, ಆರೋ ಚಾನ್ಸ್ ಭಾಳ ಇರ್ತದೆ ಅಂತೇಳಿ ಇದು ಮಾಡಿರ್ತೀವಿ. ಈ ಕಡೆ ಅದಾವು. ಸೊ ಇವು ಪ್ಲಾಸ್ಟಿಕ್ನ್ಯಾಗ ಸ್ವಲ್ಪ ಉದ್ದಿನ ಬೇಳೆ ಅದಾವು. ಮತ್ತೆ ಇಲ್ಲೇನೈತಿ ಶೇಂಗಾದ ಪುಡಿ ಹಾಕಿಟ್ಟಿರ್ತೀನಿ. ಇಲ್ಲಿ ಇನ್ನೂ ಸ್ವಲ್ಪ ಅರೇಂಜ್ಮೆಂಟ್ ಮಾಡ್ಕೋಬೇಕಾ, ಈ ಸದ್ಯಕ್ಕೆ ಹಿಂಗೆ ಇಟ್ಕೊಂಡಿನಿ.
ಮಮ್ಮಿ ते काचाचं बूट.
ते काढ.
ಹಾ ಅಲ್ಲಿ ನೋಡೋದು ಪಿಳ್ಳೆ ಹೆಂಗಿಟ್ಟ ಅದನ್ನ. ಸೊ ಇದು ನೋಡ್ರಿ ಫ್ರೆಂಡ್ಸ, ಇದು ನಮ್ಮ ಶ್ರದ್ಧಾ ಸಿಸ್ಟರ್ ಅವ್ರು ಕೊಟ್ಟಿದ್ದು. ಅದನ್ನ ಇಲ್ಲಿ ನನಗೆ ಭಾಳ ಯೂಸ್ ಆಗೈತೆ ನೋಡ್ರಿ. ಅದು ಸ್ಪೇಸಿಗೆ ಕರೆಕ್ಟಾಗಿ ಕುಂತೈತದ. ಸೊ ಇಲ್ಲೆಲ್ಲ ಇನ್ನೊಂದ್ ಸ್ವಲ್ಪ ಮಾಡ್ಕೋಬೇಕ್ರಿ. ನೀವು ಮಿಕ್ಸಿ ಜಾರನ್ನ ತೆಗೀರಿ, ಚೇಂಜ್ ಮಾಡಿರಂತೆ ಅಂದ್ರೆ ತೆಗೆದಿಟ್ಟಿನಿ. ಸ್ವಲ್ಪ ಇವತ್ತು ಬಾಣೆ ತಿಕ್ಕದಾಗ ನಾನು ಅಲ್ಲಿ ಹಚ್ಚಿನಿ ಫ್ರೆಂಡ್ಸ್. ಅದನ್ನೆಲ್ಲ ಮತ್ತೆ ಬೇರೆ ಥರದ ಅರೇಂಜ್ಮೆಂಟ್ ಇನ್ನ ಮಾಡ್ಕೊಳೇ ಕದಿ ನಾನು. ಮಾಡ್ಕೊಂಡ್ಮ್ಯಾಗ ಮತ್ತೊಂದ್ಸರಿ ನಿಮ್ಗೆ ತೋರಿಸ್ತೀನಿ ಇಲ್ಲೆಲ್ಲ ಯಾವ ಥರ ಇಟ್ಟಿರ್ತೀನಿ, ಏನೇನು ಇಟ್ಟಿನಿ ಎಲ್ಲಾನು ಕೂಡ ನಿಮ್ಗೆ ಹೇಳ್ತೀನಿ. ಈ ಥರ ಐತೆ ನೋಡ್ರಿ. ಸ್ವಲ್ಪ ಬಾಂಡೆ ಗಿಂಡೆ ಎಲ್ಲ ತಿಕ್ಕೊಂಡಂದ್ರೆ ಇಲ್ಲೇ ಇಡ್ತೀನಿ. ಇಟ್ಟು ಸ್ವಲ್ಪ ಪ್ಯಾನ್ಗೆ ಹಚ್ಚಿ ಕಿಟಕಿ ತೆರೆದು ಒಣಗಿದ ಮ್ಯಾಗ ಒಳಗಡೆ ಇಟ್ಕೊಂಡಿರ್ತೀನಿ. ಈ ಥರ ಐತೆ ನೋಡ್ರಿ ಫ್ರೆಂಡ್ಸ್. ಕಿರಾಣಿ ಮಾಲ್ ಇಲ್ಲೇ ಐತೆ ನೋಡ್ರಿ ಪಪ್ಪ. ಕಿರಾಣಿ ತೊಗೊಂಡು ಬಂದಾರಿ, ಇನ್ನ ತುಂಬಬೇಕು ನೀಟಿ ಬಾ.
मी ठेवले. येस.
ಹಾಲ್ ಅಂತ ಬರ್ನ ಕಿಚನ್ ನೋಡಿದ್ರಿ, ಈ ಕಡೆ ಬರ್ರಿ. ಇಲ್ಲಿ ಆಕ್ಚುಲಿ ನಾನು ನನ್ನ ಸಿಲ್ವರ್ ಬಟನ್ ಅನ್ನ ನಾನು ಹಾಕಿದ್ದೆ ಫ್ರೆಂಡ್ಸ, ಬಟ್ ಅದು ಹೇಳ್ತೀನಿ ಬರ್ರಿ ನಿಮಗೆ. ಹಂಗೆ ಈ ಕಡೆ ಬಂದ್ರೆ ಇದು ನಮ್ಮ ಬೆಡ್ರೂಮ್ ನೋಡ್ರಿ. ಅಲ್ಲೆಲ್ಲ ಜವಾರಿ ಎಷ್ಟೋ ಒಂದ್ ಮಾಡಿಸ್ಕೊಂಡಿವ್ರಿ, ಏಳು ಸಾವಿರ ರೂಪಾಯಿಗೆ ಒಂದ ಬಿಲ್ಡರ್ ತರ್ಪೆ ಮಾಡಿಲ್ಲ, ನಾವ ರೊಕ್ಕ ಕೊಟ್ಟು ಮಾಡಿಸ್ಕೊಂಡಿವಿ. ನಮ್ಮ ಶ್ರದ್ಧಾ ಸಿಸ್ಟರ್ ಅವ್ರು ಬಾಂಡೆ ಅದೆಲ್ಲ ಕೊಡ್ಸಿದ್ರಲ್ಲ, ಸ್ವಲ್ಪ ಎಕ್ಸ್ಟ್ರಾ ಇದು ಹಾಕಿ ಅಲ್ಲಿ ಇಟ್ಟಿನಿ. ಈ ತರ ಐತ್ ನೋಡ್ರಿ ಜಾಗ ಐತ್ ಅಂತೇಳಿ. ಮತ್ತೆ ಬ್ಯಾರಲ್ ಐತ್ರಿ, ಹಾಲ್ದಾಗ ಚಲೋ ಕಾಣಿಸಲ್ಲ ಅಂತ ಅನ್ನತ್ತಿದ್ರಿ ನೀವುನ. ಯಾಕೆ ಇಟ್ಕೊಂಡಿನಪ್ಪ ಅಂದ್ರೆ ಈಗ ಬೇಸಿಗೆ ಟೈಮ್ದೊಳಗ ನೀರ್ ಜಾಸ್ತಿ ಯೂಸ್ ಆಗ್ತದ ನೋಡ್ರಿ. ಯಾವಾಗ ಅಪಾರ್ಟ್ಮೆಂಟ್ನಾಗ ಈ ನೀರ್ ಕಮ್ಮಿ ಅದಾವ್ರಿ ಫ್ರೆಂಡ್ಸ್, ಇಲ್ಲಿ ಎಲ್ಲ ಬೋರ್ದೊಳಗ ಕೆಳಗ. ಅದಕ್ಕಂತೇಳಿ ಮುಂದ ಬಗನ ನೀರ್ ಕಮ್ಮಿ ಬೀಳೋ ಚಾನ್ಸ್ ಬಂತು ಮಾಡ್ತಂದ್ರ ಸ್ವಲ್ಪ ತುಂಬಿ ಇಟ್ಕೊಳಕ್ ಆಗುತ್ತಾ, ಅಲ್ಲಿವರೆಗೂ ನೋಡೋಣ ವೇಟ್ ಮಾಡಿ ಸುಮ್ನೆ ಹಾಕಿದ್ರ ಒಳ್ಳೆ ನಮ್ ರೊಕ್ಕ ಕೊಟ್ಟು ತೊಗೊಳೋದಾಗಲ್ಲ ಅಂತೇಳಿ ಇರಂಗಿಲ್ಲ ಅಂತ ಇಟ್ಕೊಂಡಿನಿ. ಅದ್ರ ಬ್ಲ್ಯಾಂಕೆಟ್ ಅವು ಇವೆಲ್ಲ ಹಾಕಿಟ್ಟಿನಿ. ಸೊ ಇದು ಇಷ್ಟ ಐತ್ ನೋಡ್ರಿ. ಇದು ನಮ್ ಕಾಟ. ಮತ್ತೆ ಇದು ಇಲ್ಲಿ ಈ ತರ ಹಿಂಗ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ಇದು ಒಳಗಡೆ ಹೆಂಗ್ ಇಡ್ತೀವಿ, ಏನ ಹೆಂಗ್ ಅರೇಂಜ್ಮೆಂಟ್ ಮಾಡೀನಿ ಅಂತೇಳಿ ನಿಮ್ಗೆ ಮತ್ತೆ ನಾನು ನೆಕ್ಸ್ಟ್ ಯಾವಾಗಾರು ಹೋಮ್ ಟೂರ್ ತೋರಿಸ್ತೀನಿ. ಇದು ಇದನ್ನು ಕೂಡ ಒಂದ್ ದೊಡ್ಡ ಸ್ಲೈಡಿಂಗ್ ಶೇಪ್ನೊಳಗ ಐತ್ ನೋಡ್ರಿ. ಇದು ವಿಂಡೋ. ಈ ಕಡೆ ಬಂದ್ರೆ ಗ್ಯಾಲರಿ ರೀ. ಮೈಂದ್ರಿ ಅದನ್ನ ಸ್ವಲ್ಪ ತೆಗೆದ್ ಬಿಡ್ರಲ್ಲ ಆಕಾಶ್ ಬುಟ್ಟಿನ.
ಹ್ಮ್ ಇರ್ಲಿ ಬಿಡು, ನಾಳೆ ಐತಿ.
ಈ ಕಡೆಗೆ ಬಂದ್ರ ಇದು ಹವಾ ಶಿರಿಗೆ ನೋಡ್ರಿ. ಬಾ ಅಮ್ಮ, ಬಂದ್ ಯಾಕೆ ಮಾಡ್ತಿ, ಚಾಲು ಮಾಡು.
नको का लाईट?
ಈ ಕಡೆಗೆ ಬಂದ್ರ ಹವಾ ಶಿರಿ ಐತ್ ನೋಡ್ರಿ. ಇದು ಏನೈತಿ ನಮ್ಮ ಏನಂತೀರಿ ಬಾಲ್ಕನಿ ಅಂತಾನೆ ಹೇಳ್ಬೋದು ನೋಡ್ರಿ. ಇಷ್ಟು ನಮ್ಗ ಹೊರಗಿಂದ ವಾತಾವರಣಕ್ಕೆ ಕನೆಕ್ಟ್ ಆಗೋದಕ್ಕೆ ಇದಿಷ್ಟು ಜಾಗ ಐತಿ. ಎರಡು ಫೂಟ್ ಅಷ್ಟೇ ಐತ್ರಿ ಫ್ರೆಂಡ್ಸ್ ಇದು ಅಗ್ಲಿಗೆ. ಆ, ಮತ್ತ ಇಲ್ಲಿ ಬಟ್ಟಿ ಗಿಟ್ಟಿ ಎಲ್ಲ ಒಣಾಕ್ತೀನಿ. ಅದು ಟಿವಿದು ಸ್ವಲ್ಪ ಬಾಕ್ಸ್ ಐತಿ. ಇಲ್ಲಿ ಮೊನ್ನೆ ಇಸ್ಬರ್ ಪಾಟ್ನ್ಯಾಗ ಹೊಲಕ್ ಹೋಗಿದ್ರಿ, ಮಣ್ಣು ತೊಗೊಂಬ ಅನ್ನೋ ತೊಗೊಂಬಂದಿಟ್ರ.
तीन चार
ಸ್ವಲ್ಪ ಎಲ್ಲ ಗಜ್ಜಿ ಗಜ್ಜಿ ಗಿಜ್ಜಿ ಬಿಜಿ ಐತ್ರಿ.
सात
ಮತ್ತೆ ನೀಟಾಗಿ ಇನ್ನ ಇಡಕದಿ ನಾನು,
एक दोन तीन चार
ನೀಟಾಗಿ ಇಡ್ತೀನಿ. ಅವಾಗ ಮತ್ತೆ ಇದಕ್ಕೆ ಅದಕ್ಕೆ ನೀವು ಕಂಪೇರ್ ಮಾಡಿ ನೋಡ್ಬೋದಾ. ಸೊ ಹಂಗಂಗೆ ಭಾಳ ದಿನ ಆಯ್ತು ಮನೆಗೆ ಬಂದು ಮಾಡ್ಬೇಕಾಗೈತೆ ಅಂತ ಮಾಡಾಕತ್ತೀನಿ ವಿಡಿಯೋನ. ಸೊ ಇದು ನೋಡಿ ಸಿಲ್ವರ್ ಬಟನ್ ಹೇಳತ್ತಿದ್ನಲ್ಲ ಫ್ರೆಂಡ್ಸ್, ನಾನು ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳನ್ನ ನೋಡ್ತೀನಿ. ನನ್ನ ಥರ ಕಷ್ಟಪಟ್ಟು ವಿಡಿಯೋ ಮಾಡೋ ಚಾನಲನ್ನ ಅವ್ರ ಮನ್ಯಾಗ ಎಷ್ಟು ಸಪೋರ್ಟ್ ಮಾಡ್ತಿರ್ತಾರೆ, ಎಸ್ಪೆಷಲಿ ಅವ್ರ ಹಸ್ಬೆಂಡ್ಗಳು ಭಾಳ ಸಪೋರ್ಟ್ ಮಾಡ್ತಿರ್ತಾರ.
ಒಂದ್ ಸಾವಿರ ಸಬ್ಸ್ಕ್ರೈಬರ್ಸ್ ವಾಟ್ಸಪ್ ಕಂಪ್ಲೀಟ್ ಆಗಿ ಮಾನಿಟೇಷನ್ ಆಯ್ತು, ಫಸ್ಟ್ ಪೇಮೆಂಟ್ ಆಯ್ತಂದ್ರ ಎಷ್ಟು ಹ್ಯಾಪಿಯಾಗಿ ಅವ್ರಿಗೆ ಎಷ್ಟು ಸಪೋರ್ಟಿವ್ ಆಗಿ ಅವ್ರಿಗೆ ಎಷ್ಟು ಎನರ್ಜಿ ತುಂಬ್ತಿರ್ತಾರ, ಅದನ್ನ ಎಷ್ಟು ಸೆಲೆಬ್ರೇಷನ್ ಮಾಡ್ತಾರ. ಬಟ್ ನಾನಂತೂ ಫಸ್ಟ್ ಪೇಮೆಂಟ್ ಆಯ್ತು, ಹೇಳಿದ ರೀತಿ ಒಂದು ವರ್ಷನೊಳಗೆ ಮಾನಿಟೇಷನ್ ಮಾಡಿ ಒಂದು ವರ್ಷ ಫಸ್ಟ್ ಪೇಮೆಂಟ್ ತಗೊಂಡೆ, ಒಂದ್ ಲಕ್ಷ ಸಬ್ಸ್ಕ್ರೈಬರ್ಸ್ ರೀಚ್ ಆದೆ, ಅವಾರ್ಡು ಕೂಡ ತಗೊಂಡೆ. ಇಂಥ ಮನೆಗೆ ನನ್ನದೇ ಆದಂಥ ಯೂಟ್ಯೂಬ್ ಪೇಮೆಂಟಿಂದ ಫರ್ನಿಚರ್ ಮಾಡ್ಕೊಂಡೆ, ಫೈನಾನ್ಸಲ್ಲಿ ಹೆಲ್ಪ್ ಮಾಡಿದೆ ಯಜಮಾನ್ರಿಗೆ. ಇಷ್ಟೆಲ್ಲ ಮಾಡಿದ್ರು ನಂದು ಸಿಲ್ವರ್ ಬಟನ್ ಬಂದದ್ರಿ. ಅಂದ್ರೆ ಒಂದು ಒಳ್ಳೆ ಜಾಗಕ್ಕೆ ಒಂದು ಒಳ್ಳೆ ಲುಕ್ ಕೊಡೋ ಥರ ಸ್ವಲ್ಪ ಮಾಡಿಕೊಡ್ಬೇಕು ನನ್ನ ಹೆಂಡತಿಗೆ ಅಂತೇಳಿ ನಮ್ಮ ಯಜಮಾನ್ ಒಪ್ಪಗೆ ಬರೋಲ್ರಿ. ಅದನ್ನ ನಾನೇ ಮಾಡಿಸ್ಕೋಬೇಕಾ ನೋಡೋಣ ಅಂತ. ಈ ಯೂಟ್ಯೂಬ್ಗೆ ಯಜಮಾನ್ರದ್ದು ಯಾವುದೇ ರೀತಿಯಾದಂಥ ಹೆಲ್ಪ್ ಇಲ್ರಿ ಫ್ರೆಂಡ್ಸ. ಮಕ್ಕೊಂಡಿದ್ದಾರೆ ನೋಡ್ರಿ ಸದ್ಯಕ್ಕೆ, ಮುದ್ದ ಮೇಳತ್ತೀನಿ ಅವ್ರ ಇದ್ರಿಗೆ ನಾನು. ಸೋಮವಾರ ಐತಂತೇಳಿ ಮನ್ಯಾಗ ಅದಾರ್ರಿ, ಅದು ಲೇಟಾಗಿ ಬಂದಾರ. ಮನ್ಯಾಗ ಅದಾರ ಅಂದ್ರೆ ಏನು ಚಂತಾನೆ ಇಲ್ಲ, ಈಗ ಬಂದ ಸುಸ್ತಾಗಿ ಸುಸ್ತಾಗಿ ತಿರುಗಾಡ್ ತಿರ್ಗಾಡ್ ಮಕ್ಕೊಂಡಿದ್ದಾರ. ಸೊ ನನಗೆ ಸ್ವಲ್ಪ ಸ್ಪೆಷಲ್ ಆಗಿ ನನ್ನ ಯೂಟ್ಯೂಬ್ ಅವಾರ್ಡನ್ನು ಎಲ್ಲರಿಗೂ ನನ್ನ ಒಂದು ಅದು ಸಾಧನೆ ನೋಡ್ರಿ ಫ್ರೆಂಡ್ಸ್. ಅವಾರ್ಡು ಒಂದು ಬೇರೆ ದೇಶದಿಂದ ತಗೋತೀವಿ ಮನ್ಯಾಗ ಕುತ್ಕೊಂಡು ಅಂದ್ರೆ ಸಾಮಾನ್ಯ ವಿಷಯ ಅಂತಲ್ಲ. ಅದಕ್ಕೊಂದು ಸ್ಪೆಷಲ್ ಜಾಗ ಮಾಡಿ ಅದಕ್ಕೆ ಅದರದೇ ಆದಂಥ ಒಂದು ದೊಡ್ಡ ಬೆಲೆ ಐತಿ. ಹಾಗಾಗಿ ಅದನ್ನ ಆಮೇಲೆ ನಿಮ್ಗೆ ಶೋ ಮಾಡಿದ್ರೆ ಆಯ್ತು ಅಂತೇಳಿ ಅದನ್ನ ಸದ್ಯಕ್ಕೆ ತೆಗೆದಿಟ್ಟಿನಿ ಸಿಲ್ವರ್ ಬಟನ್ ಅವಾರ್ಡನ್ನು. ಅದನ್ನ ನನಗೆ ಹೆಂಗ್ ಬೇಕಾ, ನನಗೊಂದು ಡ್ರೀಮ್ ಐತ್ರಿ. ಆ ಡ್ರೀಮ್ ಈ ವರ್ಷ ಕಂಪ್ಲೀಟ್ ಆಗೈತಿ. ಮದ್ವೆ ಆಗಿ ಹನ್ನೆರಡು ವರ್ಷ ಆಯ್ತು. ಹನ್ನೆರಡು ವರ್ಷನೊಳಗ ಒಂದು ಮನೆ ಅನ್ನೋದು ಮಾಡ್ಕೊಂಡ್ವಿ. ನನ್ನ ಯೂಟ್ಯೂಬ್ ಜರ್ನಿ ಒಳಗೂ ಒಂದು ಅವಾರ್ಡ್ ಅಂತ ತಗೊಂಡೆ. ಇವೆರಡು ನಮ್ಮ ಜೀವನದೊಳಗ ಸಾಕಷ್ಟು ಸಾಧನೆನೇ ಆಗ್ಬಿಟ್ಟೈತಿ ನಮ್ಮ ಲೈಫ್ ಒಳಗ. ಹನ್ನೆರಡು ವರ್ಷಕ್ಕೆ ಮನೆ ಮಾಡ್ಕೊಂಡ್ರ ಸಾಮಾನ್ಯ ಕೆಲಸ ಅಂತಲ್ಲ. ಯೂಟ್ಯೂಬ್ ಭಾಳ ಸಪೋರ್ಟ್ ಮಾಡ್ಯಾರ, ಯೂಟ್ಯೂಬ್ ಫ್ಯಾಮಿಲಿ ಭಾಳ ಸಪೋರ್ಟ್ ಮಾಡಿರಿ, ತುಂಬಾನೇ ಆಭಾರಿಯಾಗಿರ್ತೀನಿ ಎಲ್ಲರಿಗೂ. ಬಟ್ ಸಿಲ್ವರ್ ಬಟನ್ ಅವಾರ್ಡ್ ಯಜಮಾನ್ರು ಮುತುವರ್ಜಿ ವಹಿಸಿ ಸ್ವಲ್ಪ ಅದನ್ನ ನನ್ಗೆ ಅರೇಂಜ್ಮೆಂಟ್ ಮಾಡಿಕೊಟ್ರೆ ಇನ್ನೂ ಖುಷಿ ಆಗ್ತದ. ನೋಡೋಣ ಹೆಂಗಾಗ್ತದ ಏನಂತ ಗೊತ್ತಿಲ್ಲ ಫ್ರೆಂಡ್ಸ. ಎಲ್ಲ ಕೆಲ್ಸ್ಕೊಳಕತ್ತಾರ, ಸುಮ್ಮನೆ ನಾಟಕ ಮಾಡತ್ತಾರ ಇವ್ರು, ನಿದ್ದೆ ಬಂದರಂಗ ಆ ಥರ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ. ಬೇಜಾರಾಗ್ತದ ನೋಡ್ರಿ, ಯಾಕಂದ್ರೆ ಈಗ ನಮ್ಮವರೇ ನಮ್ಗೆ ಎನ್ಕರೇಜ್ ಮಾಡ್ಲಿಲ್ಲಪ್ಪ ಅಂದ್ರೆ ನಮ್ಗೆ ಯಾರು ಮಾಡ್ಬೇಕು ಹೇಳ್ರಿ ಫ್ರೆಂಡ್ಸ. ಬಟ್ ನೀವೆಲ್ಲರೂ ಸಪೋರ್ಟ್ ಮಾಡ್ತಿರಲ್ಲ, ನಿಮ್ಗೊಂದು thanks ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಈ ಕಡೆ ಬಂದ್ರೆ ಇದು ಟಾಯ್ಲೆಟ್ ನೋಡ್ರಿ, ಅಪೋಸಿಟ್ ಅದ ರೀ. ಆ ಕಡೆ ಬಂದ್ರೆ ಬಾತ್ರೂಮ, ಈ ಕಡೆ ಬಂದ್ರೆ ಟಾಯ್ಲೆಟ್. ಇಲ್ಲೊಂದು ಪಾಯಿಂಟ್ ಕೊಟ್ಟಾರಿ ಲೈಟಿಗೆ. ಮತ್ತೆ ಈ ಕಡೆಗೆ ಬಂದ್ರ ನಮ್ಮ ಚಿಲ್ಡ್ರನ್ಸ್ ಬೆಡ್ರೂಮ್. ಇದು ಬೆಡ್ ನಮ್ದು ಫಸ್ಟ್ ಏನಂತಂದ್ರೆ ಬಾಕ್ಸ್ ಟೈಮ್ ಬೆಡ್ ಇತ್ರಿ ಹಳೆ ಮನೆ ಇದ್ದಾಗ, ಬಾಲ್ ಬಾಡಿಗೆ ಇದ್ದಾಗ ವೇಟ್ ಭಾಳ ಇತ್ತದು. ಏನಾರ ತಳಗಡೆ ಬೆಡ್ ಕೆಳಗಡೆ ಸಾಮಾನು ಹಾಕಿದ್ರ ಅಷ್ಟು ಎತ್ತಿ ಮಾಡಿ ನಾವು ತಗೊಳಕ್ ನನಗೆ ಹೊಟ್ಟಿ ಪೇನ್ ಇರೋದ್ರಿಂದ ವಜನ್ ಜಾಸ್ತಿ ಎತ್ತಂಗಿಲ್ಲ. ಹಾಗಾಗಿ ಅದ್ರ ಒಂದ್ರಾಗನೇ ಎರಡು ಮಾಡಿಸ್ಕೊಂಡಿದೀವಿ. ಇದು ಮಕ್ಕಳು ಯೂಸ್ ಮಾಡ್ತಾರೆ ಫ್ರೆಂಡ್ಸ. ಇದನ್ನ ಏನ್ ಮಾಡ್ತೀನಿ ಅಂದ್ರೆ ಸುತ್ತಿ ಇಲ್ಲಿ ಕಾರ್ನರಿಗೆ ನಾನು ಹಿಂಗೆ ಎತ್ತರಿಸಿ ಇಡ್ತಿದ್ದೆ, ಅಂದ್ರೆ ಇದೆಲ್ಲ ಜಾಗ ನೀಟ್ ಅಂತ ಅನಿಸ್ತಿತ್ತು. ಈಗ ನನ್ಗೆ ಎತ್ತಕ್ ಆಗಲ್ರಿ ಫ್ರೆಂಡ್ಸ್, ವೇಟ್ ಏನೈತೆ ಅದನ್ನ. ಈಗ ಏನ್ ಮಾಡೋದಂತ ನನ್ನ ಮಗಳು ಸುತ್ತಿ ಹಿಂಗೆ ಇಟ್ಬಿಡ್ತಾ. ಸೊ ಪಿಲ್ಲ ಒಂದಕ್ಕೆ ಎರಡು ಹಾಸಿಗೆ ಬೇಕಾ ಹಂಗ ಇಟ್ಟಿರ್ತೀವಿ. ಅವ್ರ ತೆಲುಗು ನೋಡ್ರಿ, ಇದು ಅವ್ರ ಬೆಡ್. ಸೊ ಇದು ಅಂತೂ ನಾ ಮಾಡ್ಕೊಂಡಿನಿ. ಇದು ನೋಡಿರ್ತೀನಿ ಕಾಣಿಸತ್ತ.
ಇದು ಏನೈತಿ ನೋಡ್ರಿ, ಮಾಳಗಳು ಕುಲ್ಲ ಅದಾವ್ರಿ, ಇಲ್ಲಿ ಏನೇ ಇಟ್ಟಿಲ್ಲ ನಾನು, ಸಾಮಾನ್ ಜಾಸ್ತಿ ಇಲ್ಲ. ಕಿಚನ್ ಒಂದ್ ಕಿಚನ್ ನಾಗ ಕುಂತ್ ಬಿಟ್ಟಾವ. ಇನ್ನೇನಿದ್ರು ಎಕ್ಸ್ಟ್ರಾ ಎಕ್ಸ್ಟ್ರಾ ಇದ್ರ ಅಷ್ಟೇ ಇಡ್ಬೇಕಾ. ಸುಮ್ ಎಲ್ಲ ಇಟ್ಟು ಮಾಡಿ ಗಲೀಜ್ ತರ ಅನ್ಸ್ತದ್ರಿ ಅದು. ನೀಟಾಗಿ ಓಪನ್ ಇರ್ಬೇಕು ನನಗ. ಇಲ್ಲಿ ಉಸಿರುಗಟ್ಟಿದ ವಾತಾವರಣ ಅಂತ ಅನ್ಸ್ಬಿಡ್ತದ್ರಿ ಮನಿ ಎಲ್ಲ ಗಿಜಿ ಗಿಜಿ ಇತ್ತಪ್ಪ ಅಂತ. ಹಂಗಾಗಿ ಇದನ್ನೇನೈತಿ ನೋಡ್ರಿ, ಇದಿಷ್ಟು ಮೂರ್ ಫೀಟ್ ಜಾಗ ಬಿಡಿಸ್ಕೊಂಡಿನಿ ನಾನ್ರಿ. ಮೂರ್ ಫೂಟ್ ಅಂದ್ರ ನಾಳೆ ಈ ಹುಡುಗರ್ಗೆ ಎರಡು ಬೆಡ್ ಇಲ್ಲಿ ಕುಂಡಿರ್ತಾವ್ರಿ. ಒಂದ್ ಹಿಂಗ್ ಒಂದ್ ಹಿಂಗ್ ಕುಂತಂದ್ರ ಒಂದ್ ಹಿಂಗ್ ಕುಂಡಿರ್ತದ. ಈ ಕಡೆ ಸ್ವಲ್ಪ ಕಾರ್ನರ್ ಜಾಗ ಉಳಿತದ, ಇದಕ್ಕೂ ತೆಗೀಕ ಹಾಕಕ ಏನ್ ಅಡ್ಚನ್ ಆಗಲ್ಲ, ಡೋರ್ನು ಮುಚ್ಚಾಕ ತೆಗೀಕು ಅಡ್ಚನ್ ಆಗಲ್ಲ. ಇನ್ನ ಮುಂದ್ ಫ್ಯೂಚರ್ದಾಗ್ರಿ ಅದಕ್ಕಂತೇಳಿ ಬಿಡಿಸುವಾಗನೇ ಇಷ್ಟು ಜಾಗ ಬಿಡಿಸ್ಕೊಂಡಿನಿ. ಈ ಕಡೆ ಒಂದ್ ಬೆಡ್ ಕುಂಡಿರ್ತದ ಅಂತೇಳಿ. ಈ ಕಡೆ ಹಿಂಗ್ ಉದ್ದಿ ಕುಂತ್ರ ಈ ಕಡೆ ಹಿಂಗ್ ಕುಂಡಿರ್ತದ್ರಿ. ತ್ರೀ ಬೈ ಹ್ಮ್ ಸಿಕ್ಸ್ ಆಫ್ ಫಿಫ್ತ್ ಐದು ಕುಂದಿರ್ತದ. ಹಂಗಾಗಿ ಇದು ನನ್ನ ಹಳೆ ಟ್ರಿಜರಿ, ಸಾರಿ ನನ್ನ ಮದ್ವೆಂದು ಟ್ರಿಜರಿ ಫ್ರೆಂಡ್ಸ್ ಇದು. ಓಲ್ಡ್ is gold ಅಂತಾರ ನೋಡ್ರಿ, ತವ್ರ ಮನೆಯವ್ರು ಕೊಟ್ಟಿದ್ದ. ಸ್ವಲ್ಪ ಎಲ್ಲ ಇದು ಆಗೈತ್ರಿ, ಎಲ್ಲ ಆ ಕಡೆ ಈ ಕಡೆ ಎಲ್ಲ ಜಂಗ್ ಅದೆಲ್ಲ ಹತ್ತಿದಂಗ ಆಗೈತಿ. ಇರೋವರೆಗೂ ಕನ್ನಡಿ ಗಿನ್ನೋಡಿ ಇನ್ನ ಎಷ್ಟ್ ಮಜ್ಬೂತ್ ಐತಿ ನೋಡ್ರಿ ಫ್ರೆಂಡ್ಸ್. ಸ್ವಲ್ಪ ಕಲರಿಂಗ್ ಮಾಡ್ಕೊಂಡ್ರೆ ಚೆನ್ನಾಗಿರ್ತಿತ್ತು. ಹಂಗ ತಗೊಂಡ್ ಬಂದಿವಿ ನಾವು ಅರ್ಜೆಂಟ್ದೊಳಗ. ಇದ್ರೊಳಗೆಲ್ಲ ನಮ್ ಸೀರೆಗಳು ಅಂತ ಇಂಥ ಆಯ್ರ ಸೀರೆಗಳು ಅದೆಲ್ಲ ಹಿಂಗ್ ಇಟ್ಕೊಂಡಿನಿ. ಇದನ್ನ ಈ ಕಡೆ ಈ ಕಡೆಗೆ ಹಿಂಗ ಹಿಂಗ್ ಇದು ಹೆಂಗ್ ಕೂತೈತಿ ಇದೇ ತರ ಮಾರಿ ಮಾಡಿ ಇಟ್ಟಿದೀವ್ರಿ. ಬಟ್ ಒಬ್ರು ಹಿರಿಯರ್ ಏನಂದ್ರು, ಈ ಉತ್ತರ ದಿಕ್ಕಿಗೆ ಕನ್ನೋಡಿ ಅಂದ್ರೆ ನೋಡ್ಕೋಬಾರ್ದಂತ್ರ ಮಾರಿನ, ಇದು ರಾಕ್ಷಸ ದಿಕ್ಕಂತ. ಹಂಗಾರ ಮತ್ ನನ್ಗ ಬ್ಯಾಡ ಬೇಡ ಅಂತ ಹೇಳ್ಕೇಸಿ ಮತ್ತೆ ಹಿಂಗ ಪೂರ್ವ ದಿಕ್ಕಿಗೆ ತಿರ್ಗಿಸಿಟ್ಟಿನ್ರಿ. ಅಲ್ಲಿ ಫುಲ್ ಆ ಕಡೆ ಗಾಡಿ ಸಿಟ್ಕಸಿಟ್ರ ಹಿಂಗ್ ತಲಿ ಪಲಿ ಬಚ್ಕೊಂಡಾಗ ಇದೆಲ್ಲ ಬಡ್ ಬಡಿತಿತ್ತು. ಅದಕ್ಕಂತೇಳಿ ಸ್ವಲ್ಪ ಈ ಕಡೆ ಆ ಕಡೆ ಒಂದ ಒಂದ್ ಫೂಟ್ ಜಾಗ ಬಿಟ್ಟಿವ್ರಿ. ಬಿಟ್ಟು ಈ ಕಡೆ ಕಪಾಟ್ ಸರಿಸಿಟ್ಟಿವಿ. ಆ ಕಡೆ ಸಿಲಿಂಡರ್ ಇಟ್ಟಿನಿ. ಮತ್ ಮಕ್ಕಳದು ಸ್ಕೂಲ್ ಬ್ಯಾಗ ನೋಡ್ರಿ, ಸ್ವೆಟರ್ ಬಿಟ್ರು ಎಲ್ಲ ತಗೊಂಡ್ ಹೆಂಗ್ ಒಗಿತಾರ ಅಂತೇಳಿ. ಇದು ಅವ್ರ ರೂಮ ನೋಡ್ರಿ, ಎಷ್ಟು ಆಗುತ್ತ ಅಷ್ಟು ನೀಟಾಗಿ ಇಡಕನೆ ಪ್ರಯತ್ನ ಮಾಡೀವಿ. ಸೊ ಇದಿಷ್ಟ ಐತ್ ನೋಡ್ರಿ ಫ್ರೆಂಡ್ಸ್. ಜಾಸ್ತಿ ಮಕ್ಕಳ ರೂಮ್ದಾಗ ಸ್ವಲ್ಪ ಚೆನ್ನಾಗಿ ಇದು ಮಾಡಿ ಇಟ್ಟಿವ್ರಿ ಫ್ರೆಂಡ್ಸ್. ಜಾಸ್ತಿ ಹಿಂಗ ಗೆಜಿ ಬಿಜಿ ಹಿಂಗ ಏನು ಕೂಡ ಇಟ್ಟಿಲ್ಲ. ನಮ್ ರೂಮ್ದಾಗ ಏನೂ ಇಟ್ಟಿಲ್ಲ. ಹಾಲನ್ ಕೂಡ ಕುಲ್ಲ ಕುಲ್ಲನೇ ಐತಿ. ಅದೊಂದ್ ಮಷಿನ್ ಐತ್ರಿ, ಎರಡ್ ಕುರ್ಚಿ ಅದಾವ. ಸೋಫಾ ಅಂತಂದ್ರ ನೀಟಾಗಿ ಕಾಣಿಸ್ತದ. ಮತ್ತ ಅದು ಕುರ್ಚಿ ನಮ್ ಬೆಡ್ರೂಮ್ದಾಗ ಶಿಫ್ಟ್ ಆಗ್ತದ, ಅದೊಂದ್ ಮಷಿನ್ ಕೂಡ ನಮ್ ಬೆಡ್ರೂಮ್ದಾಗ ಶಿಫ್ಟ್ ಆಗ್ತದ. ಅವ ನಮ್ ಬೆಡ್ರೂಮ್ ಫುಲ್ ಇದಾಗ್ಬಿಡ್ತದ. ಬರ್ರಿ. ಸೊ ಈ ಮನೆಯೊಳಗೆ ಸದ್ಯಕ್ಕೆ ಸಿಲ್ವರ್ ಬಟನ್ನ ಎಲ್ಲಿ ಫಿಕ್ಸ್ ಮಾಡ್ಬೇಕಾ ಅಂತ ಹೇಳ್ಕೇಸಿ ನೋಡ್ಕೊಂಡು ಮಾಡಿದಾದ್ಮೇಲೆ ಮತ್ತೆ ನೆಕ್ಸ್ಟ್ ಎಲ್ಲ ನನ್ಗೆ ಏನೇನ್ ಇನ್ನೂ ಹೆಂಗ್ ಹೆಂಗ್ ಬೇಕಾ, ಇನ್ನೊಂದ್ ಚೂರ್ ಚೂರು ಜಾಸ್ತಿ ಏನಿಲ್ಲ, ಇನ್ನೊಂದ್ ಟೆನ್ ಪರ್ಸೆಂಟ್ ಸ್ವಲ್ಪ ಅರೇಂಜ್ಮೆಂಟ್ ಮಾಡ್ಕೊಂಡೇಕತ್ತೀನಿ. ಆವಾಗ ಏನೈತಿ ನಿಮ್ಗೆ ಎಲ್ಲ ಪಕ್ಕವಾಗಿ ಮತ್ತೊಂದ್ಸರಿ ನೆಕ್ಸ್ಟ್ ಹೋಮ್ ಟೂರ್ ಮಾಡ್ತೀನಿ. ಸದ್ಯಕ್ಕೆ ಹಿಂಗೆ ಹಿಂಗೆ ಹೆಂಗೈತಿ ಹಂಗಂಗೆ ವಿಡಿಯೋ ಮಾಡೀನಿ. ಈ ಹೋಮ್ ಟೂರ ನಮ್ಮ ಬಡವರ ಒಂದು ದೊಡ್ಡ ಆಸೆ ನೆರವೇರ್ತು.
ಆ ಖುಷಿ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ್ ನಿಜವಾಗ್ಲೂನ. ಸೊ ನನ್ನ ಒಂದು ಕನಸೇನಿತ್ಲ ನನಸಾಯ್ತು. ಹ್ಮ್ ಹೊಸ ಮನೆ ಆಗ್ಬೇಕ, ಆ ಹೊಸ ಮನೆಯೊಳಗ ನನ್ನ ಸಿಲ್ವರ್ ಬಟನ್ನ ಗೋಡೆ ಮ್ಯಾಗ ಹಾಕ್ಬೇಕಂತ ಅನ್ಕೊಂಡಿದ್ದೆ. ಅವೆರಡೂ ಕನಸನ್ನ ನನಸು ಆಗೈತಿ. ಅದಕ್ಕೆ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿದ್ರಿ. ಯೂಟ್ಯೂಬ್ ಫ್ಯಾಮಿಲಿಗೆ ಒಂದು thanks ಹೇಳ್ತೀನಿ, ಎಷ್ಟು ಆಭಾರಿ ಇದ್ರೂ ಕಡಿಮೆನೆ. ರಾಯರಿಗೆ thanks ಹೇಳ್ತೀನಿ. ಹಂಗೇನೆ ನನ್ನ ಬಗ್ಗೆ ನಾನು ಹೆಮ್ಮೆ ಪಡ್ತೀನಿ, ನನ್ನ ಬಗ್ಗೆ ನಾನು ಖುಷಿ ಪಡ್ತೀನಿ. ಯಾಕಂದ್ರೆ ಒಂದು ಹೆಣ್ಮಗಳು ಏನೋ ಒಂದು ಮುಂದುವರೆದು ಒಂದು ಹೆಜ್ಜೆ ಮುಂದಿಟ್ಟ, ಗಂಡನ ಸಪೋರ್ಟ್ ಇಲ್ಲ, ಸಪೋರ್ಟ್ ಅದಾರ ಇಲ್ಲ ಅಂತ ಹಂಗ ಅನ್ನಕತ್ತಿಲ್ಲ ನಾನು. ಅವ್ರು ಬಿಡ್ ಅವ್ರ ಸೋಷಿಯಲ್ ಮೀಡಿಯಾದಾಗ ಬಿಡ್ಲಿಕ್ಕಪ್ಪ ಅಂತಂದ್ರ ನಾನು ಇಷ್ಟು ಮುಂದುವರಿತಿದ್ದಿಲ್ಲ. ಬಟ್ ಆದ್ರೂ ಇನ್ನೂ ಏನೋ ಒಂದು ಹೆಂಡತಿ ಮಾಡ್ತಾ ನನಗೆ ಟೆಕ್ನಿಕಲಿ ಇರ್ಲಿಕ್ಕಿದ್ರು ಕೂಡ ವಿಡಿಯೋದಾಗಾದ್ರೂ ಮಾತಾಡಿ ಸ್ವಲ್ಪ ಹ್ಯಾಪಿಯಾಗಿ ಮಾತಾಡ್ಕೊಂಡು ಫ್ರೆಂಡೇ ಇದ್ರೆ ಅದೇ ಖುಷಿ ಅಂತ ಅನಿಸ್ತದ. ಈ ವಿಡಿಯೋದಾಗ ಹೆಂಗೆ ಬರ್ತಾರಲ್ಲ ಲೈ ರಿಯಲ್ ಲೈಫ್ದಾಗೂ ಅವ್ರು ಹೆಂಗೆ ಅದಾರೆ ಫ್ರೆಂಡ್ಸ. ಮತ್ತೆ ಇನ್ನೇನು ಮಾಡೋದು, ಅವ್ರಿಗೆ ನಾನು ಒಂದಿಷ್ಟಾಗಿ ಹೊರಟಿದ್ದೀನಿ, ಖುಷಿ ಅಂತ ಅನಿಸ್ತದ. ನನ್ನ ಮ್ಯಾಗ ನಂಬಿಕೆ ಇಟ್ಟು ಅವರು ಫಸ್ಟ್ಗೆ ಎಲ್ಲ ನನ್ಗೆ ಭಾಳ ಇದು ಮಾಡಿದ್ರಿ, ಕಾಟ ಕೊಟ್ರು ಮಾಡೋದು ಬೇಡ ಬೇಡ ಅಂತೇಳಿ. ಆಮೇಲೆ ಆಮೇಲೆ ಅವರಿಗೆ ನಾನು ನಂಬಿಕೆ ಬರೋ ಥರ ನಡ್ಕೊಂಡು, ಇಲ್ಲ ಇದರಿಂದ ಏನೋ ಆಗುತ್ತಾ, ನಮ್ಗೆ ಒಳ್ಳೇದಾಗುತ್ತಾ ಅಂತೇಳಿ. ಆಮೇಲೆ ಅವ್ರು ಒಂದು ವರ್ಷ ಟಾರ್ಗೆಟ್ ಕೊಟ್ಟರು, ಒಂದು ವರ್ಷಿನೊಳಗೆ ಏನು ಮಾಡ್ತೀನಿ ನೋಡೋಣ ಅಂತ ಅಚೀವ್ಮೆಂಟ್ ಅಂದು, ಆ ವರ್ಷಿನೊಳಗೆ ಜಿದ್ದಿ ಹಿಡ್ದು ಮಾಡಿ ಏನೇನೋ ಆಯಿತು ನಮ್ಮ ಲೈಫ್ನೊಳಗೆ. ಒಟ್ಟಿನಲ್ಲಿ ಅದರಿಂದ ಏನು ಕೆಟ್ಟದ್ದಾಗಿಲ್ಲ, ಒಳ್ಳೇದೇನೆ ಆಗೈತಿ, ಅದನ್ನು ಅವ್ರಿಗೆ ಗೊತ್ತು ಫ್ರೆಂಡ್ಸ. ಬಟ್ ಸ್ವಲ್ಪ ಓಪನ್ ಅಪ್ ಆಗೋದು, ಅದನ್ನ ಶೋ ಅಪ್ ಮಾಡ್ಕೊಳೋದು ಅವ್ರ ಹತ್ರ ಸ್ವಲ್ಪ ಸ್ವಭಾವ ಭಾಳ ಕಡಿಮೆ. ಪ್ರೀತಿನ ಮುಚ್ಚಿಡಬಾರ್ದು, ದ್ವೇಷನ ಹೊರಗಡೆ ತೋರಿಸ್ಕೊಡ್ಬಾರ್ದು ಅಂತ ಹೇಳ್ತಾರೆ. ಆ ಥರ ಆದ್ರೆ ನಮಗೂ ಇನ್ನೂ ಖುಷಿ ಅಂತ ಅನಿಸ್ತದ. ಆಲ್ಮೋಸ್ಟ್ ನೀವೆಲ್ಲರೂ ನಮ್ಮ ತಂಗಿ, ನಮ್ಮ ಅಕ್ಕದೇರು, ನಮ್ಮ ತಾಯಿ ಎಲ್ಲರೂ ನನ್ನ ಬಾಡಿಗೆ ಮನೆಗೆ ಇದ್ದಾಗ ಕೆಳಗಡೆ ಇದ್ದರು, ಮತ್ತು ಓನರ್ ಆಂಟಿಯವರು, ನಮ್ಮ ಗಂಡನ ಮನೆ ಫ್ಯಾಮಿಲಿಯವರು. ಸೊ ಎಲ್ಲರ ಜೊತೆಗೂ ನಾವು ಹೆಂಗಿರ್ತೀವಿ ಅವ್ರು ನಮ್ಮ ಜೊತೆಗೆ ಹಿಂಗೆ ಇರ್ತಾರ. ಇನ್ನು ಯಾರೋ ಕೆಲವೊಬ್ರು ಇರ್ತಾರೆ ನೋಡ್ರಿ, ಒಂದು ಎಲ್ಲೋ ಒಂದು ಕಪ್ಪು ಚುಕ್ಕಿ, ಈಗ ದೃಷ್ಟಿ ಇಂಥ ಮನೆ ಕಟ್ಟಿ ಒಂದು ದೃಷ್ಟಿ ಒಮ್ಮೆ ಹೆಂಗಿರ್ತೀವಲ್ಲ ಹಂಗೆ ಒಬ್ಬೊಬ್ರು ನಮ್ಮನ್ನ ನಾವೆಲ್ಲರಿಗೂ ಖುಷಿಯಿಂದ ಎಲ್ಲರಿಗೂ ಬೇಕಾಗಿನೇ ಇರೋಕ್ಕಾಗಲ್ಲ, ಎಲ್ಲರ ಮನಸ್ಸನ್ನ ಗೆಲ್ಲಕ್ಕೂ ಆಗಂಗಿಲ್ಲ. ಹಾಗಾಗಿ ಆ, ಕೆಲವೊಬ್ರು ನಮ್ಮಿಂದ ಇಲ್ಲ ಬಿಡ್ರಿ, ಆ ಟಾಪಿಕ್ ಬೇಡ, ಬಟ್ ಪರವಾಗಿಲ್ಲ. ಹೆಂಗ ಅನ್ಸಿತ್ತು ನಮ್ಮ ಒಂದು ಇದು ಕಮೆಂಟ್ ಮಾಡಿ ಹೇಳ್ರಿ. ಇದು ನಮ್ಮ ತಮ್ಮ ತಂದು ಕೊಟ್ಟಿದ್ದು ನೋಡ್ರಿ ಫ್ರೆಂಡ್ಸ್, ಶಿವಾಜಿ ಮಹಾರಾಜ್ ಗಿಫ್ಟ್ ನಮ್ಮ ತಮ್ಮ ತಂದು ಕೊಟ್ಟಿದ್ದ. ಇದನ್ನ ಈ ಕಡೆಗೆ ಹಾಕಿವಿ. ಹಂಗನೆ ಇದು ನಮ್ಮ ಬಿಜಾಪುರ ಅಕ್ಕ ತಂದು ಕೊಟ್ಟಿದ್ದೀರಿ, ಆಮೇಲೆ ಹಾಕಿವಿ. ಒಬ್ರು ನಮ್ಮ ಆ ರಾಧಿಕಾ ರೀ, ನಾವು ಬಾಡಿಗೆ ಮನೆಗೆ ಇದ್ದಲ್ಲ, ಅವ್ರ ರಾಧಿಕಾ ಮಮ್ಮಿಯರ್ ತಂದು ಕೊಟ್ಟಾರ. ಇದು ನಮ್ಮ ಇನ್ನೊಬ್ರು ಹಿರೇಮಠ ಸಿಸ್ಟರ್ ಅಂತೇಳಿ ಅವ್ರು ತಂದು ಕೊಟ್ಟಾರ. ಈ ಕಡೆಗೆ ನಮ್ಮ ಅವ್ರ ಫೋಟೋ ಹಾಕಿವಿ. ಇದಿಷ್ಟ ಐತ್ ನೋಡ್ರಿ ಫ್ರೆಂಡ್ಸ. ಇಲ್ಲೊಂದು ಸೋಫಾ ಒಂದ್ ತಗೊಳೋ ದೊಡ್ಡ ಆಸೆ ಐತಿ, ಅದನ್ನು ಮಾಡ್ತೀವಿ, ಹಾ ಅದನ್ನು ತಗೊಂತೀವಿ.
मला पण.
ದೇವ್ರ ಆಶೀರ್ವಾದ ನಿಮ್ ಸಪೋರ್ಟ್ ಇದ್ರೆ ಏನ್ ಡೌಟ್ ಆಗೋದಲ್ಲ. ಬಟ್ ಹಿಂಗೈತ್ ನೋಡ್ರಿ ನಮ್ಮ ಮನಿ. ನನಗಂತ್ರುನು ಹೇಳಕ್ಕೂ ಸಾಧ್ಯ ಆಗಲ್ಲ, ಅದು ನಿಮ್ಗೆ ತೋರಿಸ್ಕೊಳಕ್ಕೂ ಆಗಲ್ಲ, ಅಷ್ಟೊಂದು ಖುಷಿ ಐತಿ. ಮನ್ಸು ನಿರಾಳ, ಸಮಾಧಾನ ಕೂಡ, ನೆಮ್ಮದಿನೂ ಅಂತ ಐತಿ ಫ್ರೆಂಡ್ಸ. ಹಿಂಗೈತ್ರಿ ನಮ್ಮ ಮನಿ. ಯಾರಿಗೆಲ್ಲ ಮನಿ ಮಾಡ್ಕೊಂಡು ಹೋಗ್ಬೇಕನ್ನೋ ಆಸೆ ಇರ್ತೈತಿ ನೋಡ್ರಿ, ಛಲನ ಬಿಡಕ್ ಹೋಗ್ಬೇಡ್ರಿ. ಅದು ನಿಮ್ಗ ಆ, ಒಳ್ಳೆ ಪಾಸಿಟಿವ್ ಆಗಿರೋ ಅಂತಾನೆ ಒಂದ್ ಲೈಫಿಗೆ ಕರ್ಕೊಂಡು ಹೋಗ್ಬಿಡ್ತೈತಿ. ಸೋತ್ವಿ ಆಗಲ್ಲ ಅಂತ ಅನ್ಕೊಂಡ್ರೆ ನಿಜವಾಗ್ಲೂ ಆಗೋದೇನೆ ಇಲ್ಲ. ಹಂಗಾಗಿ ಏರುಪೇರು ಬಂದೇ ಬರ್ತಿರ್ತಾವ ಜೀವನದೊಳಗ, ಇಲ್ಲ ಅನ್ನಂಗಿಲ್ಲ. ಸೊ ಯಾವ್ದಕ್ಕೂ ಕುಗ್ಗದನೆ ಏನೇ ಇರಲಕ್ಕ ಅದು ಬೇಕು ಅಂತಂದ್ರ ಜೀವನ ಎಲ್ಲರಿಗೂ ಒಂದೇ ಐತ್ರಿ. ದೇವ್ರ ನಮ್ ಭೂಮಿ ಮ್ಯಾಗ ಬಿಟ್ಟನಂದ್ರ ನಮ್ಗೆ ಏನ್ ಬೇಕು ಏನ್ ಬೇಡ ಅದನ್ನ ಅನ್ನೋದನ್ನ ಒಂದು ಆ, ನಿರ್ಧಾರನ ನಮಗ್ ಮಾಡುವಂತ ಶಕ್ತಿ ಐತಿ. ಹಂಗಾಗಿ ನಮ್ ಲೈಫಿಗೆ ಏನ್ ಬೇಕಾ, ನಮ್ ಲೈಫ್ ಹೆಂಗ್ ಹೋಗ್ಬೇಕನ್ನೋದ ನಾವ್ ಡಿಸಿಷನ್ ತಗೋಬೇಕ. ಅಂದ್ರ ಅದು ನಮ್ಗ ಒಳ್ಳೆ ಮಾರ್ಗ ತೋರ್ಸುತ್ತಂತ ಹೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಇಷ್ಟೊಂದು ಲೆಕ್ಚರ್ ಕೊಡ್ತಾರೆ ಸೈದಾ ಸಿಸ್ಟರ್, ಏನೊಂದ್ ನಲವತ್ತು ವರ್ಷನವ್ರು ಆಗ್ಯಾರ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಸೊ ವಯಸ್ಸಿನ ಸಂಬಂಧ ಇಲ್ರಿ ಅನುಭವಕ್ಕ. ಹಂಗಾಗಿ ಇಷ್ಟೇ ಈ ವಿಡಿಯೋದೊಳಗ ಇಷ್ಟು ತೋರ್ಸಿನಿ. ಹೋಮ್ ಟೂರ್ ಹೆಂಗ ಅನ್ಸುತ್ತೆ ಕಮೆಂಟ್ ಮಾಡ್ರಿ. ಮತ್ತೆ ಇನ್ನೂ ಇದೇ ಹೋಮ್ ಟೂರನ್ನ ಮಸ್ತಾಗಿ ಮಾಡ್ತೀನಿ. ಎಲ್ಲ ಅರೇಂಜ್ಮೆಂಟ್ ಮಾಡಿದಾದ್ಮ್ಯಾಗ ಮತ್ತೆ ಅವಾಗ ನೋಡಿ ಹೆಂಗಾಗತ್ತಂತ ಹೇಳಕತ್ರಿ. Okay, bye.